ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 61. ದ್ವೇಷ ಚಾರು ಮೇಲಲ್ಲ, ಇಲ್ಲಿ ಇದ್ದಾನಲ್ಲ ನಿಮ್ಮ ಮುದ್ದಿನ ಮಗ ರಿಷಿ, ರಿಷ್ಯಂತ್ ಸೂರ್ಯವಂಶಿ ಅವನ ಮೇಲೆ ಎಂದಾಗ ಮತ್ತೊಮ್ಮೆ ದಂಗಾಗುವ ಸರದಿ ಮನೆಯವರದ್ದು. ಏಯ್, ತಪ್ಪು ನೀನು ಮಾಡಿ ಅಣ್ಣನ ಮೇಲೆ ಆರೋಪ ಮಾಡ್ತೀಯಾ ಎಂದು ಚಿರು ಅರಚುವಾಗ ಅವನ ಫೋನ್ ರಿಂಗಣಿಸಿತು. ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡವ ಮೊಬೈಲ್ ಕೈಬಿಟ್ಟ. ಏನಾಯಿತು ಚಿರು ಎಂದ ಸತೀಶ್ಚಂದ್ರ ಅವರ ಮಾತಿಗೆ ಚಾರು ಬಾಡಿ ಸಿಕ್ಕಿದೆಯಂತೆ ಎಂದು ತಡೆತಡೆದು ನುಡಿದಾಗ ದಿಗ್ಭ್ರಾಂತರಾಗಿ ನಿಂತು ಬಿಟ್ಟರೆಲ್ಲ. ಏಯ್ ಚಿರು, ರಾಂಗ್ ನಂಬರ್ ತಾನೆ, ಏನೇನೋ ಮಾತಾಡಬೇಡ ಎಂದು ಎದ್ದು ನಿಂತ ರಿಷಿ, ನಾನು ಚಾರುನ ಕರೆದುಕೊಂಡು ಬರ್ತೀನಿ, ನೀವೆಲ್ಲ ಮನೆಗೆ ಹೋಗಿ, ಸುಮ್ಮನೆ ಏನೇನೋ ಹೇಳಬೇಡಿ ಎಂದು ಕಣ್ಣೊರೆಸಿಕೊಂಡು ಮುನ್ನಡೆದ. ಅಣ್ಣ ಪ್ಲೀಸ್ ಸಮಾಧಾನ ಮಾಡ್ಕೊ, ಏನಾಗಿದೆ ಅಂತ ಹೋಗಿ ನೋಡ್ಕೊಂಡು ಬರೋಣ, ಆಮೇಲಿಂದು ಆಮೇಲೆ, ಅವರ ಕರ್ತವ್ಯ ಅವರು ಮಾಡ್ತಾರೆ, ನಮ್ಮದು ನಾವು ಮಾಡೋಣ ಎಂದು ಚಿರುವೆ ಸಮಾಧಾನ ಮಾಡಲು ನೋಡಿದ. ಇಲ್ಲ ಚಿರು, ಈ ಅಣ್ಣನ ಮೇಲೆ ಕೋಪ ಅವಳಿಗೆ, ಅದಕ್ಕೆ ಸುಮ್ಮನೆ ಆಟ ಆಡಿಸ್ತಿದ್ದಾಳೆ, ನೋಡ್ತಿರು ನಾನು ಅವಳನ್ನು ಹುಡುಕೇ ಹುಡುಕ್ತೀನಿ, ಡ್ಯಾಡ್ ಇವರನ್ನೆಲ್ಲ ಕರೆದುಕೊಂಡು ಹೋಗಿ ಎಂದು ಮುಂದೆ ಹೊರಟವನ ಹಿಂಬಾಲಿಸಿದರು ಎಲ್ಲ. ನೀವ್ಯಾರೂ ಬರಬೇಡಿ, ನೀವು ಹೋಗಿ, ನಾನು ನನ್ನ ವಂಡರ್ನ ಕರೆದುಕೊಂಡು ಬರ್ತೀನಿ ಎಂದು ಕಾರ್ ಏರಿದ. ಅವನ ಪಕ್ಕ ಡ್ರೈವಿಂಗ್ ಸೀಟ್ನಲ್ಲಿ ಯತೀಶ್ಚಂದ್ರ ಕುಳಿತರೆ ಹಿಂದಿನ ಸೀಟ್ನಲ್ಲಿ ಚಿರು ಕುಳಿತ. ಕಾರ್ ಹೊರಟಿದ್ದು ಗೌರ್ನಮೆಂಟ್ ಹಾಸ್ಪಿಟಲ್ ಕಡೆಗೆ. ಅವರನ್ನು ತನ್ನ ಬೈಕಿನಲ್ಲಿ ಹಿಂಬಾಲಿಸಿದ ಶ್ರೀ. ಚಿಕ್ಕಪ್ಪ, ಅಲ್ಲಿ ನನ್ನ ವಂಡರ್ ಇಲ್ಲ, ಅದು ಬೇರೆ ಯಾರು, ಪ್ಲೀಸ್ ಚಿಕ್ಕಪ್ಪ ಬೇರೆ ಕಡೆ ಹುಡ್ಕೋಣ ನಡೀರಿ ಎಂದು ಅವನೆಷ್ಟೇ ಕೇಳಿದರೂ ಆಸ್ಪತ್ರೆಯ ಮುಂದೆ ಕಾರ್ ನಿಲ್ಲಿಸಿದರು. ರಿಷಿ, ಅವಳು ಯಾರು ಅಂತ ಕನ್ಫರ್ಮ್ ಮಾಡಬೇಕು ಅಲ್ವಾ, ಬಾ ಎಂದು ಅವನ ಕೈ ಹಿಡಿದು ಎಳೆದುಕೊಂಡೇ ಹೋದರು. ಇನ್ನೇನು ಶವಾಗಾರದ ಒಳಗೆ ಹೋಗಬೇಕು. ಸರ್, ಮುಖವೆಲ್ಲ ಮೀನು ತಿಂದು ಬಿಟ್ಟಿವೆ, ಬಾಡಿ 2 ದಿನದಿಂದ ನೀರಿನಲ್ಲೇ ಇತ್ತು, ಒಮ್ಮೆ ಕನ್ಫರ್ಮ್ ಮಾಡಿ ಎಂದರು ಪೊಲೀಸ್. ಇಲ್ಲ, ಅದು ನನ್ನ ವಂಡರ್ ಅಲ್ಲ, ನನಗೆ ಹೇಳದೆ ಅವಳು ನನ್ನ ಬಿಟ್ಟು ಹೋಗಲ್ಲ ಎಂದು ಒಂದು ಹೆಜ್ಜೆ ಕೂಡ ಮುಂದಿಡದೆ ಅಳುತ್ತಾ ಉಳಿದ ರಿಷಿ. ರಿಷಿ, ಸಮಾಧಾನ ಮಾಡ್ಕೊ, ನಾವು ನೋಡ್ತೀವಿ, ಖಂಡಿತ ಅದು ಚಾರು ಅಲ್ಲ, ಆದರೂ ಕನ್ಫರ್ಮ್ ಮಾಡೋದು ನಮ್ಮ ಕರ್ತವ್ಯ ಎಂದು ಮೆಲ್ಲಗೆ ಶವದತ್ತ ನಡೆದು ಯತೀಶ್ಚಂದ್ರ. ಶವ ಹತ್ತಿರ ಆದಂತೆ ಅವರ ಭಯವೂ ಹೆಚ್ಚಾಯಿತು. ತಮ್ಮ ಮನೆ ಮಗಳನ್ನು ಆ ಸ್ಥಿತಿಯಲ್ಲಿ ನೋಡುವೆ ಎಂದು ಎಂದೂ ಎಣಿಸಿರಲಿಲ್ಲ ಅವರು. ಹೊದಿಕೆಯನ್ನು ಸರಿಸಿ ಮುಖ ತೋರಿಸಿದಾಗ ಕಲ್ಲಂತೆ ನಿಂತವರ ಕಣ್ಣಿಂದ ನೀರು ಜಾರಿತು.
ಮಗಳೇ ಎಂದು ಬಿಟ್ಟು ಬಿಟ್ಟು ನುಡಿದ ಯತೀಶ್ಚಂದ್ರ ಅವರ ಮಾತಿಗೆ ಓಡಿ ಬಂದ ಶ್ರೀ ಶವದ ಮುಖ ನೋಡಿ ಕುಸಿದು ಬಿಟ್ಟ. ಇಲ್ಲ ರಿಷಿ, ಇವಳು ನಮ್ಮ ಚಾರು ಅಲ್ಲ ಎಂದು ಖುಷಿ ಮಿಶ್ರಿತ ಅಳುವಿನ ಧ್ವನಿಯಲ್ಲಿ ಅರಚಿದರು ಯತೀಶ್ಚಂದ್ರ. ನಾನು ಹೇಳಿಲ್ಲ ನನ್ನ ವಂಡರ್ ನನ್ನ ಬಿಟ್ಟು ಎಲ್ಲಿ ಹೋಗಲ್ಲ ಅಂತ. ಬನ್ನಿ, ಅವಳು ಇಲ್ಲೇ ಎಲ್ಲೋ ಇದ್ದು ನನ್ನ ಆಟ ಆಡಿಸ್ತಿದ್ದಾಳೆ. ಅವಳ ಮೇಲೆ ಫಸ್ಟ್ ಟೈಮ್ ಕೈ ಮಾಡಿದ್ನಲ್ಲ, ಅದೇ ಕೋಪ ಅವಳಿಗೆ. ಬನ್ನಿ ಹುಡ್ಕೋಣ ಎಂದವ ತನ್ನ ಕಾಲನ್ನು ಎಳೆಯುತ್ತಲೇ ಓಡಿದ. ಚಿರು, ಇದು ನನ್ನ ನಂಬರ್. ನಮ್ಮ ನಡುವೆ ಅದೆಷ್ಟೇ ದ್ವೇಷ ಇರಲಿ, ಚಾರು ಸಿಕ್ಕರೆ ನನಗೊಂದು ಫೋನ್ ಮಾಡಿ ವಿಷಯ ತಿಳಿಸು ಪ್ಲೀಸ್. ನಾನು ಅವಳನ್ನು ಕೊನೆಯ ಬಾರಿ ನೋಡಬೇಕು ಎಂದು ಚಿರುವಿನ ಕೈಗೆ ತನ್ನ ನಂಬರ್ ಕೊಟ್ಟು ತಾನು ಒಂದು ದಿಕ್ಕಿನಲ್ಲಿ ನಡೆದ ಶ್ರೀ. ಚಿಕ್ಕಪ್ಪ, ನೀವು ಒಂದು ಕಡೆಯಲ್ಲಿ ಹುಡುಕಿ, ಚಿರು ನೀನೊಂದು ಕಡೆಗೆ ಹೋಗು, ನಾನು ಆಟೋ ಹಿಡಿದು ಹುಡುಕ್ತೀನಿ, ಎಲ್ಲ ಒಂದೇ ಕಡೆಯಲ್ಲಿ ಹುಡುಕುವುದು ಬೇಡ ಎಂದು ಹೇಳಿದವನ ಮಾತು ಸರಿ ಅನಿಸಿದರೂ ಅವನನ್ನು ಆ ಸ್ಥಿತಿಯಲ್ಲಿ ಬಿಟ್ಟು ಹೋಗಲು ಮನಸ್ಸಾಗದೆ, ಬೇಡ ಅಣ್ಣ, ಅಪ್ಪ ದೊಡ್ಡಪ್ಪ ಒಂದು ಕಡೆಯಲ್ಲಿ ಹುಡುಕಲಿ, ನಾನು ನೀನು ಒಂದು ಕಡೆ ಹುಡುಕೋಣ, ಪ್ಲೀಸ್ ಅಣ್ಣ, ನಿನ್ನ ಈ ಸ್ಥಿತಿಯಲ್ಲಿ ಒಬ್ಬನನ್ನೇ ಬಿಟ್ಟು ಹೋಗಲು ಸಾಧ್ಯ ಇಲ್ಲ ಎಂದು ಚಿರು ಖಡಾಖಂಡಿತವಾಗಿ ನುಡಿದಾಗ ಯತೀಶ್ಚಂದ್ರ ಅವರ ಕಾರ್ ಇಳಿದು ಆಟೋ ಏರಿದರೆ ಇವರ ಕಾರ್ ಮುಂದೆ ಸಾಗಿತ್ತು. ಎಲ್ಲರೂ ಸೇರಿ ಹುಡುಕುವ ಕೆಲಸ ಮುಂದುವರೆಸಿದರು. ನಿಮಿಷಗಳು ಕಳೆದು ಗಂಟೆಗಳು ಉರುಳಿದರೂ ಅವಳ ಸುಳಿವಿಲ್ಲ. ಬೆಳಗ್ಗೆ ರಾತ್ರಿ ಒಂದೇ ಸಮನೆ ಹುಡುಕಿದರೂ ಅವಳು ಸಿಗಲಿಲ್ಲ. ಎಲ್ಲಿ ಹೋಗಿರುವಳೆಂಬ ಚಿಕ್ಕ ಸುಳಿವೂ ಇಲ್ಲ. ಚಿರು, ಒಂದು ವಾರ ಆಯಿತು ಕಣೋ ಅವಳನ್ನು ಹುಡುಕುವ ಕೆಲಸ ಶುರು ಮಾಡಿ. ನನ್ನ ಬಿಟ್ಟು ಎಲ್ಲಿಗೆ ಹೋದಳೋ ನನ್ನ ವಂಡರ್, ನಾನು ಬೇಡ ಅಂತ ಯಾಕೆ ಹೋದಳೋ ಎಂದು ಸೀಟಿಗೊರಗಿ ಕಣ್ಮುಚ್ಚಿದವನ ಕಣ್ಣಿಂದ ಎಡಬಿಡದೆ ಅಶ್ರುಬಿಂದುಗಳು ಸುರಿದವು. ಅಣ್ಣ, ಸಮಾಧಾನ ಮಾಡ್ಕೊಳ್ಳೋ. ಅಲ್ಲಿ ಅಮ್ಮ, ದೊಡ್ಡಮ್ಮ, ಅಜ್ಜಿ ಎಲ್ಲರೂ ಧೈರ್ಯ ಕಳೆದುಕೊಂಡು ಕೂತಿದ್ದಾರೆ. ಈಗ ನೀನು ಹೀಗೆ ಆಡಿದರೆ ಬೇಡ ಕಣೋ ಪ್ಲೀಸ್, ಚಾರು ಎಲ್ಲೂ ಹೋಗಿರಲ್ಲ, ಅವಳು ಸಿಕ್ಕೇ ಸಿಗ್ತಾಳೆ ಎಂದು ಭರವಸೆ ನೀಡುತ್ತಾ ಕಾರ್ ಚಲಾಯಿಸುತ್ತಿದ್ದವನು ಒಮ್ಮೆಲೆ ಬ್ರೇಕ್ ಹಾಕಿದ. ಕಾರಣ ತಾವು ಹುಡುಕುತ್ತಿದ್ದ ತಮ್ಮ ತಂಗಿ ಅವನ ಕಣ್ಣೆದುರೇ ಇದ್ದಾಳೆ. ಅಣ್ಣ, ವಂಡರ್ ಎಂಬ ಮಾತಿಗೆ ಎದುರು ನೋಡಲು ಯಾರದೋ ಜೊತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಳು ಚಾರು. ಅವಳ ಜೊತೆ ಇದ್ದವರು ತರಕಾರಿ ಖರೀದಿ ಮಾಡಿದರೆ ಅವಳ ಹಿಂದೆ ಇವಳು ಜೀವಂತ ಗೊಂಬೆಯ ಹಾಗೆ ನಡೆಯುತ್ತಿದ್ದಳು. ನನ್ನ ವಂಡರ್ ಎಂದು ಕೂಗುತ್ತಾ ಕಾರ್ ಇಳಿದು ಓಡಿದ್ದ. ವಂಡರ್, ವಂಡರ್ ಎಂದು ಕೂಗಿ ಅವಳ ಹಿಂದೆಯೇ ಓಡಿ ಬಂದು ಅವಳ ಕೈ ಹಿಡಿದ. ವಂಡರ್ ಎಂದು ಅವಳ ಮುಖ ನೋಡಲು ಭಾವನೆಯೇ ತೋರದೆ ನಿಂತಿದ್ದಳು ಅವಳು.
ಯಾರು ನೀವು? ಇವಳು ನಿಮಗೆ ಗೊತ್ತಾ ಎಂದರು ಅವಳ ಜೊತೆ ಇದ್ದವರು. ಹಾಂ, ಇವಳು ನನ್ನ ತಂಗಿ. ವಂಡರ್ ಬಾ ವಂಡರ್, ಮನೆಗೆ ಹೋಗೋಣ ಎಂದವ ಕಣ್ತುಂಬಿಕೊಂಡು ಅವಳ ಕರೆದರೂ ಅವಳು ಮೌನಿ. ಚಾರು, ಇವರು ನಿನಗೆ ಗೊತ್ತಾ? ನಿನ್ನ ಅಣ್ಣ ಅಂತಿದ್ದಾರಲ್ಲಮ್ಮ ಎಂದರು. ಆಕೆ ಇಲ್ಲ ಎಂಬಂತೆ ತಲೆ ಆಡಿಸಿದಳು. ಆದರೂ ಅವಳ ಕಣ್ಣುಗಳು ತುಂಬಿ ಬಂದಿದ್ದವು. ವಂಡರ್, ನಂಗೊತ್ತು ನಿಂಗೆ ನಮ್ಮ ಮೇಲೆ ಕೋಪ ಇದೆ ಅಂತ. ಪ್ಲೀಸ್ ಬಾ ಮನೆಗೆ ಹೋಗೋಣ, ಎಲ್ಲ ನಿನ್ನ ನೋಡೋಕೆ ಕಾಯ್ತಿದ್ದಾರೆ ಎಂದು ಅವಳನ್ನೇ ನೋಡುತ್ತಾ ಬೇಡಿದ. ಅಮ್ಮ, ತರಕಾರಿ ಕೊಂಡಿದ್ದು ಆಯ್ತಾ, ಬನ್ನಿ ಹೋಗೋಣ ಎಂದು ತನ್ನ ಜೊತೆ ಇದ್ದವರ ಕಡೆಗೆ ನೋಡುತ್ತಾ ಕೇಳಿದಳು. ಹಾಂ ಆಯಿತು ಪುಟ್ಟ, ಆದರೆ ಇವರು ಎಂದು ರಿಷಿ ಕಡೆಗೆ ನೋಡಿದರು ಅವರು. ಇವರು ರಿಷ್ಯಂತ್ ಸೂರ್ಯವಂಶಿ ಅಂತ ಅಮ್ಮ, ದೊಡ್ಡ ವಂಶದವರು. ಆದರೆ ನಾನು ಅನಾಥೆ, ನನಗೆ ಯಾರೂ ಗೊತ್ತಿಲ್ಲ, ಬನ್ನಿ ಹೋಗೋಣ ಎಂದು ಅವರ ನೋಡಲು ಅವರಿನ್ನೂ ಕನ್ಫ್ಯೂಷನ್ ಅಲ್ಲಿದ್ದರು. ಸರಿಯಮ್ಮ, ನಾನು ಹೋಗ್ತೀನಿ, ನಿಮ್ಮನೇಲಿ ಇರಲ್ಲ ಎಂದು ಹೊರಟವಳ ತಡೆದು, ನೋಡಿ ಇವಳು ಚಾರು ಅಂತ, ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ಲಂತೆ. ನಮ್ಮ ಯಜಮಾನರು ಮೊನ್ನೆ ಎಲ್ಲಿಂದಲೋ ಬರುವಾಗ ಸಿಕ್ಕಿದ್ದಾಳಂತೆ, ಹಿಂದು ಮುಂದು ಗೊತ್ತಿಲ್ಲ. ನಾನು ಎಂದು ಅಡ್ರೆಸ್ ನೀಡುವವರ ತಡೆದು ಅಮ್ಮ ಎಂದಾಗ ಅಲ್ಲಿಗೆ ಮಾತು ನಿಲ್ಲಿಸಿದರು. ಸರಿ ಬನ್ನಿ. ಸರ್ ಪ್ಲೀಸ್ ನನ್ನ ಹುಡುಕಬೇಡಿ, ಎಲ್ಲೋ ಒಂದು ಕಡೆ ಬದುಕಿದ್ದೀನಿ. ಮತ್ತೆ ನಿಮ್ಮ ಜೊತೆ ಬಂದು ನಿಮ್ಮ ಮಾನದ ಜೊತೆ ಪ್ರಾಣಕ್ಕೂ ಆಪತ್ತು ತರೋಕೆ ನನಗಿಷ್ಟ ಇಲ್ಲ ಎಂದವಳು ಜೊತೆಗಿದ್ದವರ ಕೈ ಹಿಡಿದೇ ಎಳೆದುಕೊಂಡು ಹೋದಳು. ಆದರೆ ಆ ನಡೆಗೆ ಬೇಸರ ಮಾಡಿಕೊಳ್ಳದೆ ಅವಳು ಸಿಕ್ಕಿದ್ದಕ್ಕೆ ಖುಷಿಪಟ್ಟ ರಿಷಿ. ಅಣ್ಣ ಏನಾಯಿತು? ನಾನು ಟ್ರಾಫಿಕ್ ಕ್ರಾಸ್ ಮಾಡಿ ಬರೋದು ಲೇಟಾಯಿತು, ಎಲ್ಲಿಗೆ ಹೋದಳು ಅಣ್ಣ ಎಂದು ಚಿರುಗೆ, ಅವಳು ಸೇಫ್ ಆಗಿದ್ದಾಳೆ, ಅಷ್ಟು ಸಾಕು. ಅವಳು ಇಲ್ಲೇ ಇದ್ದರೂ ನಾವು ಐಡೆಂಟಿಫೈ ಮಾಡಲಿಲ್ಲ, ಎಷ್ಟೊಂದು ಸೊರಗಿ ಹೋಗಿದ್ದಾಳೆ ನನ್ನ ವಂಡರ್ ಎಂದು ಬೇಸರದಿ ನುಡಿದ. ಸರಿ ಅಣ್ಣ ಬಾ, ನೀನು ರೆಸ್ಟ್ ಮಾಡು, ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕು, ಒಂದು ವಾರದಿಂದ ನೀನು ನಿನ್ನ ಕಾಳಜಿಯೇ ಮಾಡಿಕೊಂಡಿಲ್ಲ ಎಂದು ರಿಷಿಯನ್ನ ಕರೆದುಕೊಂಡು ಹೊರಟ ಚಿರು. ತಂಗಿ ಹೋದತ್ತಲೇ ನೋಡಿದವನ ಮನಕ್ಕೆ ಈಗ ತಂಪಾಗಿತ್ತು. ಒಂದು ವಾರದಿಂದ ಜೀವಂತ ಶವವಾಗಿ ಇದ್ದವನ ಜೀವ ಮರಳಿ ಬಂದಿತ್ತು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ. ಕತೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.